ಅದೇಂಗ್ ಸರ್ ಇಷ್ಟು ಧೈರ್ಯವಾಗಿ ಹೇಳ್ತೀರಾ?
ಸಾಕ್ಷಿ ಇಲ್ಲ ಸರ್ ನನ್ನ ಹತ್ರ.
ಸ್ವಂತ ಮಾವನೇ ಅತ್ಯಾಚಾರ ಮಾಡಿದ್ದ?
ಹೌದು, ಮಾಡಿದ್ದಾರೆ ಸರ್, ಸಾಕ್ಷ್ಯ ಇದೆ, ನಾನು ಕೊಡ್ತೀನಿ.
ಮಾಡಿ ಅವರೇ ಕೊಲೆ ಮಾಡಿದ್ದ?
ಹೌದು.
ಅವರು ಅಂದ್ರೆ ಕುಸುಮಾವತಿ ಅವರ ತಮ್ಮನೇ ಅಕ್ರಮಗಳನ್ನ ರೇಪ್ ಮಾಡೋದು ಅಂತಾನೆ?
ಹೌದು, ಏನು ವಿಠಲಗೌಡ ಅಂತ ಗೊತ್ತಿದೆ ಸರ್, ಅವ್ರಿಗೂ ಗೊತ್ತಿದೆ.
ಅದು ಕುಸುಮಾವತಿ ಅವರು ಕೂಡ ವಿಷಯ ಗೊತ್ತಾ? ಅದು ಫೈಸಲ್ ಮಾಡ್ತಾ ಇದ್ದೀರಾ?
ನಾನು ಸಾಕ್ಷ್ಯಗಳ ಪ್ರಕಾರ, ವೈಜ್ಞಾನಿಕ ಸಾಕ್ಷ್ಯ ಇಟ್ಕೊಂಡು ನಾನು ಇದು ಮಾಡ್ತಿದ್ದೀನಿ.
ಏನಿದೆ ಸಾಕ್ಷಿ? ಒಟ್ಟಿನಲ್ಲಿ ಇದಕ್ಕೆ ಎಂಡ್ ಸಿಗಬೇಕು ಅಂತ ಹೋರಾಟ ನೀವು ಮಾಡ್ತಿದ್ದೀರಾ, ಅಥವಾ ಅವ್ರುಗಳು ಹೋರಾಟ ಮಾಡ್ತಿಲ್ಲ ಅದಕ್ಕೆ ಎಂಡ್ ಸಿಗ್ಬೇಕು ಅಂತಾನೆ? ಹ್ಮ್ ಹ್ಮ್
ಸಿದ್ದರಾಮಯ್ಯವರು ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ, ಅಂದರೆ ಇಡೀ ವ್ಯವಸ್ಥೆಯ ಮುಖ್ಯಸ್ಥರು, ಇಡೀ ವ್ಯವಸ್ಥೆ ಅವ್ರ ಕೈಗಿದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅವ್ರಿಗಿಂತ ವೀರೇಂದ್ರ ಹೆಗ್ಗಡೆಯವರು ಪ್ರಭಾವಿ ಅಲ್ಲ. ಏನು ಸಾಕ್ಷ್ಯ ತಂದು ನನ್ನ ಕೈಲಿ ಕೊಡಿ.
ಹ್ಮ್
ಆ ಸಾಕ್ಷ್ಯದ ಮೇಲೆ, ಅಂದರೆ ಆ ಸಾಕ್ಷ್ಯಗಳು ನಿಜವಾಗಿದ್ದರೆ ನಾನು ನೀವು ಹೇಳೋಂಥ ಆರೋಪಿಗೆ ಶಿಕ್ಷೆ ಕೊಡಿಸ್ಲಿಲ್ಲ ಅಂದರೆ ನೀವು ನನ್ನ ಸ್ನೇಹಮಯಿ ಅಂತ ಕರಿಬೇಡಿ, ಅಥವಾ ನೀವು ಏನು ಮಾತ್ರ ಮಾಡ್ತೀರಾ, ಹಾಂ, ಹೋರಾಟ ನಿಲ್ಲಿಸ್ಬಿಡ್ತೀನಿ ಖಂಡಿತವಾಗ್ಲು.
ಹ್ಮ್ ಹ್ಮ್ ಈ ಕೆಲಸ ಬಿಟ್ಬಿಡ್ತೀರಾ? ಹೋರಾಟ ನಿಲ್ಲಿಸ್ಬಿಡ್ತೀರಾ? ಏನು 13 ವರ್ಷಗಳಾಯ್ತು, 13 ವರ್ಷ ಇದಕ್ಕೆ ಕೊನೆ ಕಾಣಿಸೋದಕ್ಕೆ ಆಗಲ್ವಾ? ಇದು ಏನಮ್ಮ, ನಂಗೆ ಅದೇ ಅನ್ಕೊಂಡಿದ್ದೆ.
ಸರ್, ನಾನು ಸಾಧ್ಯವಾದಷ್ಟು ಬೇಗ ಆ ಪ್ರಕರಣಕ್ಕೆ ತಾರ್ಕಿಕ ಅಂತ ಕಾಣಿಸ್ತೀನಿ.
ಹಾ ಹ್ಮ್ ಕಾಣಿಸ್ತೀರಿ ಸ್ಟೇಜ್ ಮೇಲೆ ಹೀರೋ ಆಗಂತ.
ವೈಯಕ್ತಿಕವಾಗಿ ನಿಂದನೆ ಮಾಡೋವಂಥದ್ದು, ಸುಳ್ಳು ಸುಳ್ಳು ಆರೋಪ ಮಾಡೋವಂಥದ್ದು, ಇದರಿಂದ ನ್ಯಾಯ ಕೊಡಿಸೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಹ್ಮ್
ಇವ್ರು 13 ವರ್ಷ ಮಾಡ್ತಿರೋದು ಇದೆ ನೋಡಿ.
ಓಕೆ. ಹಾ
ನನಗೆ ಭಾಳ ನೋವಾಗೋ ಸಂಗತಿ ಏನಂದರೆ, ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರು ಮಾತಾಡೋಂಥ ವಿಡಿಯೋ ನನ್ನ ಹತ್ರ ಇದೆ.
ಹ್ಮ್ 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 ಹ್ಮ್
ಆ ಕೃತ್ಯ ನಡೆದ ಸ್ಥಳದಲ್ಲಿ ಸಂತೋಷ್ ರಾವ್ ಇದ್ದ ಅಂತೇಳಿ ಅವರೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದು ಈಗ ಆತನಿಗೂ ಆ ಕೇಸು ಸಂಬಂಧ ಅಂತ ವಾದ ಮಾಡ್ತಾರೆ. ಈ ದ್ವಂದ್ವ ನಿಲುವೇ ಆಯ್ತು ನಿಮಗೆ
ಅದೊಂದು ಅಂದ್ರೆ ಕೇಸ್ ನಡೆದಾಗ ಸಂತೋಷ್ ರಾವು ಅಲ್ಲಿದ್ದ ಅಂತ.
ಅಲ್ಲ? ಆ ಕೃತ್ಯ ನಡೆದಾಗ
ಹಾ, ಆ ಕೃತ್ಯ ನಡೆದಾಗ ರೇಪ್ ಅಂಡ್ ಮರ್ಡರ್ ಆದಾಗ ಹಾ ಸಂತೋಷ್ ಹ್ಮ್
ಅವರೇ ಹೇಳ್ತಾರೆ, ಬರೀ ಸಂತೋಷ್ ರಾವ್ ಒಬ್ಬನೇ ಇರಲ್ಲ, ಅವನ ಜೊತೆ 3-4 ಜನ ಇದ್ರು ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ತಾರೆ.
ಹಾ
ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ, ಆ ಕೃತ್ಯ ನಡೀಬೇಕಾದ್ರೆ ಸಂತೋಷ್ ರಾವ್ ಅಲ್ಲಿ ಇದ್ದ, ಆ ಕೃತ್ಯ ತಡೆಯಕ್ಕೆ ಹೋದಾಗ ಆತನ ಮೇಲೆ ಹಲ್ಲೆ ಆಯಿತು, ಹಾಗಾಗಿ ಅವನ ಮೇಲೆ ಮೈಯಲ್ಲಿ ಗಾಯ ಇದೆ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಕೇಸ್ 13 ವರ್ಷ ಆದ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾಕೆ? ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ, ಅದ್ರ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ. ಏನ್ ನಡೀತಾ ಇದೆ ಸೌಜನ್ಯ ಕೇಸಲ್ಲಿ?
ಸರ್, ಸೌಜನ್ಯ ಪ್ರಕರಣದಲ್ಲಿ
13 ವರ್ಷ ಬೇಕಾ ಒಂದು ಕೇಸ್ನ ಭೇದಿಸೋದಕ್ಕೆ?
ಸರ್
ನಮ್ಮ ಪೊಲೀಸರು ಅಷ್ಟು ಬುದ್ಧಿವಂತಿಕೆ ಇಲ್ಲ ಅಂತನಾ, ಅಥವಾ ಬೇಕು ಅಂತಾನೆ ಜಾರಿಸ್ತಾ ಇರೋದ, ಅಥವಾ ಯಾರು ದಾರಿ ತಪ್ಪಿಸ್ತಾ ಇರೋದ? ನೀವು ಇವಾಗ ಹೇಗೆ ಎಂಟ್ರಿ ಕೊಟ್ರೆ? ಇಷ್ಟು ವರ್ಷ ಅದ್ರ ಬಗ್ಗೆ ಮಾತಾಡ್ಲಿಲ್ವಲ್ಲ?
ಸೌಜನ್ಯ ಪ್ರಕರಣ ಹಲವಾರು ವಿಚಾರಗಳ ಒಂದು ಉದಾಹರಣೆ ಅಂತ ಹೇಳ್ಬೋದು.
ಹ್ಮ್
ಸ್ಥಳೀಯ ಪೊಲೀಸರಾಗಲಿ ಅಥವಾ CID ಅಂತ ಪೊಲೀಸರಾಗಲಿ ಅಥವಾ CBI ಅಂತ ನಾವು ಏನು ಹೇಳ್ತೀವಿ ಆ ಪೊಲೀಸರಾಗಲಿ ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾರೆ ಅನ್ನೋದಕ್ಕೆ ಅದೊಂದು ಜೀವಂತ ಉದಾಹರಣೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಸೊ ಯಾಕೆ ಅಂತ ಹೇಳಿದ್ರೆ, ಆ ಮೂರು ಇಲಾಖೆ ಸಂಸ್ಥೆಗಳು ಆ ಪ್ರಕರಣದಲ್ಲಿ ಕೆಲಸ ಮಾಡಿರೋಂಥದ್ದು.
ಹ್ಮ್ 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 ಹ್ಮ್
ಆದರೆ ಆ ಮೂರು ಸಂಸ್ಥೆಗಳು ಕೆಲಸ ಮಾಡೋರು ಕೂಡ ಆ ಹುಡುಗಿಗೆ ನ್ಯಾಯ ಸಿಕ್ಕಲಿಲ್ಲ, ಅಂದರೆ ನಿಜವಾದ ಆರೋಪ ಶಿಕ್ಷೆ ಕೊಡಿಸೋಕ್ಕೆ ಆಗಲಿಲ್ಲ, ಆಯಿತಾ?
ಆಗ್ಲೇ ಇಲ್ಲ. ಹ್ಮ್
ಮತ್ತು ಇದ್ರ ಜೊತೆಗೆ ಏನು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ತಲ್ಲ, ಅವರು ಕೂಡ ಕಾನೂನುಬದ್ಧವಾಗಿ ತಮ್ಮ ಹೋರಾಟ, ಮುಖ್ಯವಾಗಿ ಸೌಜನ್ಯರ ಕುಟುಂಬದವರೇ, ತಾಯಿ ಇದ್ದಾರೆ, ಅವರು ಕೂಡ ಕಾನೂನಾತ್ಮಕ ಹೋರಾಟ ಮಾಡಿ ಅದಕ್ಕೊಂದು ನಿಜವಾದ ಆರೋಪಿ ಶಿಕ್ಷೆ ಕೊಡಿಸೋಂಥ ಪ್ರಯತ್ನ ಮಾಡಿಲ್ಲ.
ಹ್ಮ್ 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 ಓಕೆ.
ಸೊ ಎಲ್ಲರೂ ಕೂಡ ನಿಜವಾದ ಆರೋಪಿನ ರಕ್ಷಣೆ ಮಾಡುವಂಥ ನಿಟ್ಟಲ್ಲೇ ಕೆಲಸ ಮಾಡೋದು ನನ್ನ ಒಂದು ಅನುಭವ ಸಾಕ್ಷ್ಯಗಳ ಪ್ರಕಾರ.
ಹ್ಮ್. ಹೌದಾ? ಅದು ಹೆಂಗೆ ಸರ್? ಈಗ ಸೌಜನ್ಯ ಅವ್ರ ತಾಯಿಗೆ ಮಗಳ ನ್ಯಾಯ ಕೊಡ್ಸೋದು ಅವ್ರಿಗೆ ಇಷ್ಟ ಆಗಲ್ವಾ? ಇಲ್ಲಿ ಹೋರಾಟ ಅಂತ ಬರ್ತಿಲ್ಲ, ನಿನ್ನೆನೂ ಅಷ್ಟೇ ತುಂಬಾ ಹೋರಾಟ karnataka ಪೂರ್ತಿ ಏನೋ ಜನಗ್ರಹ ಅಂತ ಹೋರಾಟ ಮಾಡ್ತಿದ್ರು. ಅವ್ರಿಗೆ ಇಷ್ಟ ಇಲ್ವಾ ಅದಾದ್ರೆ?
ಖಂಡಿತ ಇಲ್ಲ ಸರ್.
ಓ.
ಸೊ ಖಂಡಿತವಾಗ್ಲೂ ಅವ್ರಿಗೆ ಇಷ್ಟು ಯಾಕೆ ಅಂತ ಹೇಳಿದ್ರೆ, ಸೌಜನ್ಯ ನನ್ನ ಒಂದು ಸಾಕ್ಷ್ಯದ ಪ್ರಕಾರ ಸೌಜನ್ಯನ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಮತ್ತು ಕೊಲೆ ಆಗಿದೆ, ಅದನ್ನು ಮಾಡಿದವರೇ ಅವ್ರ ಸೋದರ ಮಾವ ವಿಠಲ್ಗೌಡ.
ಹ್ಮ್.
ಅಂದರೆ ಏನು ಕುಸುಮಾವತಿ ಇದ್ದಾರೆ ಅವ್ರ ಅಣ್ಣನೇ.
ಏನ್ ಸರ್ ಅದು ಶಾಕಿಂಗು? ಅದೇಂಗ್ ಸರ್ ಇಷ್ಟು ಧೈರ್ಯವಾಗಿ ಹೇಳ್ತೀರಾ?
ಸಾಕ್ಷಿ ಇಲ್ಲ ಸರ್ ಹತ್ರ ಕುತ್ಕೊಂಡು. ಈಗ ನಾನು ದೂರ ಅರ್ಜಿ ಕೊಟ್ಟಿದ್ದಲ್ಲ, ಕೊಟ್ಟು ಎಷ್ಟು ದಿವಸ ಆಯ್ತಿಲ್ಲ, ಯಾಕೆ ಇದುವರೆಗೂ ಸ್ಪಷ್ಟೀಕರಣ ಯಾರು ಕೊಡ್ತಲ್ಲ, ಯಾಕೆ ಮಾತಾಡ್ತಿಲ್ಲ?
ಸ್ವಂತ ಮಾವನೇ ಅತ್ಯಾಚಾರ ಮಾಡಿದ್ದ, ಮಾಡಿ ಅವರೇ ಕೊಲೆ ಮಾಡಿದ್ದ.
ಹೌದು ಮಾಡಿದ್ದಾರೆ ಸರ್, ಸಾಕ್ಷ್ಯ ಇದೆ, ನಾನು ಕೊಡ್ತೀನಿ. ಹೌದು ಇದೆ, ಅದಕ್ಕೆ ಸಾಕ್ಷ್ಯ ಇಟ್ಕೊಂಡು ಇದೇ ಹೋರಾಟ ಮಾಡ್ತೀನಿ. ಈಗ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳೆಲ್ಲರೂ ದೂರು ಕೊಟ್ಟಿದ್ದೀನಿ, ಈಗ ಅವ್ರು ಯಾವುದೂ ಕ್ರಮ ಹೇಳ್ತಿಲ್ಲ. ಈಗ ಮಾನ್ಯ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಸಲ್ಲಿಸಿ ಒಂದು ಆದೇಶ ಮಾಡಿಸೋಂಥ ಕೆಲಸ ಮಾಡ್ತಾ ಇದ್ದೀನಿ
ಏನ್ ಸರ್ ಇದು ಹೊಸ ವಿಚಾರ ಈ ತರ ಹೇಳ್ತಾ ಇದ್ರ? ಅಲ್ಲ, ಈಗ ಎಲ್ಲರೂ ಕೈ ತೋರಿಸ್ತಾ ಇರೋದು ಬೇರೆ ಕಡೆ, ದುಡ್ಡಿರೋರು, ತುಂಬಾ ಶ್ರೀಮಂತರು, ತುಂಬಾ ಪ್ರಭಾವಿಗಳು, ಅವ್ರ ಕಡೆಯವರೇ ಮಾಡಿದ್ರೆ ಅಂತ ತೋರಿಸ್ತಾ ಇದ್ರೆ. ನೀವು ನೋಡಿದ್ರೆ ಸೌಜನ್ಯ ಅವ್ರ ಮಾವನೇ ಸ್ವತಃ ಈಗ ಅವನೇ.
ಸರ್. ಈಗ ಅವರು ಏನು ಹೆಸರುಗಳು ಸೂಚನೆ ಮಾಡೋದು, ಅವರು ಸಂಬಂಧಪಟ್ಟ ಕೂಡ ಸಾಕಷ್ಟು ತನಿಖೆ ನಡೆದಿದೆ, ವೈಜ್ಞಾನಿಕ ಪ್ರಯೋಗ ಆಗಿದೆ, ಅವ್ರಿಗೂ ಅದಕ್ಕೆ ಸಂಬಂಧದಲ್ಲಿ ವರದಿ ಬಂದಿದೆ, ಕೋರ್ಟ್ ಕೂಡ ಅದ್ರ ಗಮನಿಸಿದೆ.
ಹ್ಮ್ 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 ಹ್ಮ್.
ಮತ್ತೆ ನೀವು ಅದನ್ನೇ ಸುಳ್ಳು ಯಾಕೆ ಆರೋಪ ಮಾಡ್ತೀರಾ?
ಸರ್, ಈಗ ಇಷ್ಟೊಂದೆಲ್ಲ ಟೆಕ್ನಾಲಜಿ ಇದು ಸುಳ್ಳು ಆರೋಪ ಮಾಡಿದ್ರು ಕೂಡ ಆ ಸುಳ್ಳು ಅಂತ ನಾವು ಯಾವ ಡಿಕ್ಲೇರ್ ಆಗ್ತಾ ಇಲ್ವಾ ಅದು? ನೀವು ನೋಡಿದ್ರೆ ಈಗ
ಯಾವುದು ಸರ್ ಆಗಿದೆಯಾ ಸರ್? ಆಗಿದ್ರು ಕೂಡ ಸುಮ್ಮನೆ ಸುಳ್ಳು ಆರೋಪ ಮಾಡ್ತಾರೆ ಸರ್.
ಮತ್ತೆ ಅವ್ರ ಮೇಲೆ ಒಂದು ಕೇಸ್ ಹಾಕ್ಸಿ, ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಾ ಅಂತ.
ಹೇಳ್ದ ಯಾರು ಅಲ್ಲ, ಅದನ್ನೇ ಪ್ರಯತ್ನ ಮಾಡ್ತೀನಿ ಸರ್.
ಹ್ಮ್
ಈಗ ಅದೇ ಪ್ರಯತ್ನ ಮಾಡ್ತಾರೆ ಈಗ ನ್ಯಾಯಾಲಯದ ಮುಖಾಂತರ. ಸೊ ನಾನು ಅದನ್ನೇ ಪ್ರಯತ್ನ ಪಡ್ತೇನೆ. ಈಗ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಗೊಂಬಂದೆ ಅವ್ರು ಯಾವುದು ಕ್ರಮ ಹೇಳ್ತಿಲ್ಲ.
ಹ್ಮ್ ಹ್ಮ್
ಸೊ ಹೀಗಾಗಿ ಮಾನ್ಯ ನ್ಯಾಯಾಲಯದ ಮೂಲಕ ಮಾಡೇ ಮಾಡ್ತೀನಿ.
ಹ್ಮ್
ಕುಸುಮಾವತಿ ಅವ್ರನ್ನೂ ಕೂಡ ವಿಚಾರಣೆಗೊಳಪಡಿಸಿ ಅವ್ರು ಯಾಕೆ ಇದು ಮಾಡ್ತಾರೆ ಅದ್ರ ಬಗ್ಗೆನೂ ಕೂಡ ಅವ್ರು ಪ್ರಶ್ನೆ ಮಾಡ್ತೀನಿ.
ಹ್ಮ್
ಏನು ಸೌಜನ್ಯ ಪರವಾಟ ಅವ್ರನ್ನೂ ಪ್ರಶ್ನೆ ಮಾಡ್ತೀನಿ.
ಹ್ಮ್ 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 ಹ್ಮ್. ಅಂದ್ರೆ ಅವ್ರು ಅಂದ್ರೆ ಕುಸುಮಾವತಿ ಅವರ ತಮ್ಮನೇ ಅಕ್ರಮಗಳನ್ನ ರೇಪ್ ಮಾಡೋದು ಅಂತನಾ?
ಹೌದು, ಏನು ವಿಠಲಗೌಡ ಅಂತ ಗೊತ್ತಿದೆ ಸರ್, ಅವ್ರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ.
ಅದು ಕುಸುಮಾವತಿ ಅವರು ಕೂಡ ವಿಷಯ ಗೊತ್ತಾ ಅದು?
ಆ ಕಾರಣಕ್ಕೋಸ್ಕರನೇ ಅವರು ಕಾನೂನುಬದ್ಧ ಹೋರಾಟ ಮಾಡ್ತಿಲ್ಲ. ಅಂದರೆ ನ್ಯಾಯಾಲಯಕ್ಕೆ ಅರ್ಜಿ
ಇಲ್ಲ, ಮಗಳ ಸಾವಿಗಿಂತ
ಸಲ್ಲಿಸಿ ಮುಂದುವರೆ ತನಿಖೆ ಮಾಡಿಸೋದಕ್ಕಾಗಲಿ ಅಥವಾ ಮರು ತನಿಖೆ ಮಾಡಿಸೋದಕ್ಕೆ ಅವ್ರು ಪ್ರಯತ್ನ ಪಡ್ತಿರೋದಕ್ಕೆ ಅದೇ ಮೂಲ ಕಾರಣ
ಸರ್, ಮಗಳ ಸಾವಿಗಿಂತ ತಮ್ಮನ್ನ ಕ್ಷೇಮನೇ ಇದಾಯ್ತಾ?
ಸರ್. ಆಕೆ ಈಗಾಗಲೇ ತೀರೋಗ್ಬಿಟ್ಟಿದ್ದಾಳೆ.
ಹಾ
ಈ ತಮ್ಮಂಗೆ ಶಿಕ್ಷೆ ಕೊಟ್ಬಿಟ್ಟು ತಮಗೇನು ಬರುತ್ತೆ? ಈಗ ಅವರಾಗಲೇ ಸಾಕಷ್ಟು ಅಧಿಕ ಲಾಭಗಳು ಮಾಡ್ಕೊಂಡಿದ್ದಾರೆ.
ಹಾ ದುಡ್ಡು ಮಾಡ್ಕೊಂಡಿದ್ದಾರೆ ಅಂತನಾ ಸೌಜನ್ಯ ಹೆಸರು ಇಟ್ಕೊಂಡು?
ಹೌದು, ಈಗ ಅದ್ರ ಬಗ್ಗೆ ತಾನೇ ಸಾಕಷ್ಟು ಚರ್ಚೆಗಳು ನಡೀತಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಕೂಡ ಕೋರ್ಟಿಗೆ ಒಂದು ಅರ್ಜಿ ಹಾಕೊಂಡಿದ್ದಾರೆ
ಹ್ಮ್ ಹ್ಮ್. ಈ ಕೇಸ್ ನೀವು ಕೈಗೊತ್ಕೊಂಡ್ಮೇಲೆ ಸ್ನೇಹಮಯಿ ಕೃಷ್ಣ ಅವರು ಸಾಮಾಜಿಕ ಹೋರಾಟಗಾರರು ಒಂದಷ್ಟು ಕೇಸೆಲ್ಲ ಮಾಡ್ತಾ ಇದ್ರು. ಸೌಜನ್ಯ ಕೇಸಲ್ಲಿ ಕೈ ಹಾಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಇವ್ರಿಗೇನ್ ದುಡ್ಡು ಬಂತು, ಇವ್ರು ಯಾಕೆ ಕೇಸ್ ಕೈ ಹಾಕಿದ್ರು ಅಂತ ಹೇಳ್ತಾ ಇದ್ದಾರೆ.
ಸರ್. ಈಗ ನನ್ನ ಒಂದು ಯಾವುದೇ ಹೋರಾಟ ಬಂದಾಗಲೂ ಕೂಡ ಜನರು ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾರೆ.
ಅದಕ್ಕೆ ಒಬ್ಬೊಬ್ರು ಡಿಫೆಂಡ್ ಒಪಿನಿಯನ್ ಇರುತ್ತೆ ಬಿಡಿ.
ವಿಭಿನ್ನ ಅಭಿಪ್ರಾಯ ವ್ಯಕ್ತಪಡಿಸೋ ಕಾರಣಕ್ಕೆ ನಾನು ಸತ್ಯದ ಹಾದಿ ಬಿಟ್ಟು ಹೋಗಲ್ಲ.
ಹ್ಮ್ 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 ಹ್ಮ್.
ಸೊ ಈಗ ಇಡೀ ರಾಜ್ಯಾದ್ಯಂತ ಇದು ಮಾಡಿದ್ರೆ ಸೌಜನ್ಯ ನ್ಯಾಯ ಬೇಕು, ನ್ಯಾಯ ಬೇಕು ಅಂತೇಳಿ ಆ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.
ಓಕೆ, ನೀವು ಡಾಕ್ಯುಮೆಂಟ್ ವೈಸಲ್ಲಿ ಮಾಡ್ತಾ ಇದ್ದೀರಾ?
ನಾನು ಸಾಕ್ಷ್ಯಗಳ ಪ್ರಕಾರ, ವೈಜ್ಞಾನಿಕ ಸಾಕ್ಷ್ಯ ಇಟ್ಕೊಂಡು ನಾನು ಇದು ಮಾಡ್ತಿದ್ದೀನಿ.
ಏನಿದೆ ಸಾಕ್ಷಿ?
ಇದೇ ಕೊಟ್ಟಿದ್ದೀನಿ.
ಹ್ಮ್
ಈಗ ಅದನ್ನು ಈಗಲೇ ಬಹಿರಂಗ ಪಡಿಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಸಾಕಷ್ಟು ತಜ್ಞರ ಜೊತೆ ಚರ್ಚೆ ಮಾಡ್ತಿದ್ದೀನಿ, ಹಿರಿಯ ಪೊಲೀಸ್ ಅಧಿಕಾರಿಗಳು ಚರ್ಚೆ ಮಾಡ್ತಿದ್ದೀನಿ, ಮತ್ತು ವೈದ್ಯಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀನಿ.
ಹ್ಮ್ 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 ಎಷ್ಟು ವರ್ಷದಿಂದ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದೀರಾ ಈಗ?
ನಾನು ಸರ್ ಈಗ ಸೌಜನ್ಯ ಪ್ರಕರಣಕ್ಕೆ ಗಮನ ಹರಿಸಿ
ಹಾ, ನಿಮ್ಗೆ ಹೆಂಗೆ ಇವೆಲ್ಲ ಕಲೆಕ್ಟ್ ಮಾಡ್ಕೊತಿದ್ದೀರಾ?
ಸರ್, ದೇವ್ರು ನಂಗೆ ಅದನ್ನು ಶಕ್ತಿ ಕೊಟ್ಟಿದ್ದಾನೆ, ನಾನು ಮಾಡ್ತೀನಿ.
ಹಾ,
ಸೊ ನಂಗೆ ಸೌಜನ್ಯ ಪ್ರಕರಣ ಗಮನಕ್ಕೆ ಬಂದಿದ್ದೆ ಇತ್ತೀಚೆಗೆ. ಅಂದರೆ ಮೊದಲು ಕೋರ್ಟಲ್ಲಿ ಎಲ್ಲ ನಡೀತಿತ್ತು, ಏನೋ ಆಗುತ್ತೆ ಅನ್ನೋ ಇದು ಮಾಡಿದ್ವಿ, ಯಾವ ಮಾಡಿರಲ್ಲ ಅದ್ರ ಬಗ್ಗೆ.
ಓಕೆ, ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರ್ಲಿಲ್ಲ ಅದು. ಹಾ
ಯಾಕಂದರೆ ಈಗ ಧರ್ಮಸ್ಥಳದ ವಿಚಾರದಲ್ಲಿ ಅವರು ಅಷ್ಟೊಂದು ದೊಡ್ಡ ಒಂದು ಆರೋಪ ಮಾಡ್ತಿರೋದು ಮತ್ತು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸೋ ನಿಟ್ಟಿನಲ್ಲಿ ಈ ಥರ ಬೇರೆ ಬೇರೆ ಏನಾರು ಕಥೆಗಳು ಹೇಳ್ತಾರೆ ನೋಡಿ, ನನಗೆ ಕುತೂಹಲ ಬಂದಿರೋದ್ರಿಂದ ಸೊ ಅದಕ್ಕೆ ಪ್ರಯತ್ನ ಒಂದು ಸಾಕ್ಷ್ಯ ಸಂಗ್ರಹ ಮಾಡಿ ಸೊ ಆ ಪ್ರಕರಣದಲ್ಲಿ ಈಗ ನಾನು ಹೋರಾಟ ನಡೆಸ್ತಾ ಇದ್ದೀನಿ.
ಹ್ಮ್ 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 ಒಟ್ನಲ್ಲಿ ಇದಕ್ಕೆ ಎಂಡ್ ಸಿಗ್ಬೇಕು ಅಂತ ಹೋರಾಟ ನೀವು ಮಾಡ್ತಿದ್ದೀರಾ, ಅಥವಾ ಅವ್ರುಗಳು ಹೋರಾಟ ಮಾಡ್ತಿಲ್ಲ ಅದಕ್ಕೆ ಎಂಡ್ ಸಿಗ್ಬೇಕು ಅಂತನಾ?
ಎರಡು ಪ್ರಮುಖ ಅಂಶಗಳು.
ಹ್ಮ್
ಒಂದು, ಏನು ಲೈಂಗಿಕ ದೌರ್ಜನ್ಯಗೊಳಗ ಕೊಲೆ ಆಗಿದೆಯಲ್ಲ ಆ ಹುಡುಗಿಗೆ ಒಂದು ನ್ಯಾಯ ಸಿಗಬೇಕು, ಅಂದರೆ ನಿಜವಾದ ಆರೋಪಿ ಶಿಕ್ಷೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು, ಈ ಪ್ರಕರಣ ಇಟ್ಕೊಂಡು ಏನು ಸಮಾಜ ಸ್ವಾಸ್ಥ್ಯವನ್ನು ಕೆಡಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅದನ್ನು ತಪ್ಪಿಸ್ಬೇಕು.
ಓ, ಅಂದ್ರೆ ಅವರು ಬೆನಿಫಿಟ್ ಮಾಡ್ಕೊತಾ ಇದ್ದಾರೆ ಅಂತ.
ಅವ್ರು ಮಾಡ್ತಾರೆ ಸರ್, ಸಮಾಜ ಸ್ವಾಸ್ಥ್ಯನ ಹಾಳು ಮಾಡ್ತಾರೆ, ಸುಮ್ಮನೆ ಸುಮ್ಮನೆ ಪ್ರತಿ ಒಂದು ಸುಳ್ಳು ಸುಳ್ಳು ಆರೋಪ ಮಾಡಿಕೊಂಡು ಮತ್ತೊಂದು ಮಾಡ್ತಾರೆ.
ಹ್ಮ್ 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 ಹ್ಮ್
ಸಾಕ್ಷ್ಯಗಳಿದೆ ಅಂತಾರೆ, ಸಾಕ್ಷ್ಯಗಳು ಮಾತ್ರ ಯಾರಿಗೂ ಕೊಡಲ್ಲ ಅಂತಾರೆ.
ಹ್ಮ್ ಹ್ಮ್ ಅಲ್ಲ, ಅವ್ರು ಕೊಟ್ಟಿಲ್ಲ ಅಂತ ಹೇಗೆ ಗೊತ್ತು ಅವ್ರು?
ಈಗ ನೋಡಿ, ಸಿದ್ದರಾಮಯ್ಯ ಪ್ರಕರಣ ಸಂಬಂಧಪಟ್ಟ ನಾನು ಹೋರಾಟ ಮಾಡ್ತೀನಿ.
ಹ್ಮ್ ಬೀದಿಲಿ ನಿಂತ್ಕೊಂಡು ಕಿರ್ಚ್ತಾ ಇಲ್ಲ ಅದು.
ಆ ಹೋರಾಟಕ್ಕೆ ಪೂರಕ ಆ ಹೋರಾಟ ಪೂರಕವಾಗಿ ಸಾಕಷ್ಟು ದಾಖಲೆಗಳನ್ನ ಮಾಧ್ಯಮ ಮುಖಾಂತರ ಬಿಡುಗಡೆ ಮಾಡಿದ್ದೀನಿ.
ಹಾ. ಹ್ಮ್ ಹ್ಮ್
ಏನು ನಾಶ ಮಾಡ್ಬಿಟ್ರಾ?
ಹ್ಮ್ ಹ್ಮ್
ಸಿದ್ದರಾಮಯ್ಯವರು ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ, ಅಂದರೆ ಇಡೀ ವ್ಯವಸ್ಥೆಯ ಮುಖ್ಯಸ್ಥರು, ಇಡೀ ವ್ಯವಸ್ಥೆ ಅವ್ರ ಕೈಗಿದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅವ್ರಿಗಿಂತ ವೀರೇಂದ್ರ ಹೆಗ್ಗಡೆಯವರು ಪ್ರಭಾವಿ ಅಲ್ಲ,
ಹ್ಮ್ ಹ್ಮ್
ಅವರ ಆ ಕ್ಷೇತ್ರಕ್ಕಷ್ಟೇ ಪ್ರಭಾವಿ.
ಹ್ಮ್ ಹ್ಮ್
ಇವರು ಸಿದ್ದರಾಮಯ್ಯ ಇಡೀ ರಾಜ್ಯಕ್ಕೆ ಮಾಡ್ರ, ನಾನು ಅವ್ರ ವಿರುದ್ಧ ಹೋರಾಟ ಮಾಡಿ ನನ್ನ ಅವ್ರೇನು ಮಾಡೋಕ್ಕಾಗಿಲ್ಲ, ಅವ್ರೇನೋ ಸಾಕ್ಷಿನ ಹೆಂಗೆ ನಾಶ ಆಗುತ್ತೆ ಅಂದರೆ ನಿಮ್ಮ ಹತ್ರ ಇರೋದು ನಾಶವಾಗುವಂಥ ಸಾಕ್ಷಿನಾ?
ಹ್ಮ್ ಹ್ಮ್
ಶಾಶ್ವತ
ಓಕೆ, ಅಂದ್ರೆ ನೀವ್ ಹೇಳ್ತಿರೋದು ಮಾಧ್ಯಮಕ್ಕೆ ಬಿಡ್ರಪ್ಪ ಇವಾಗ.
ಕೊಡಿ, ನಾನು ಕೇಳ್ತೀನಿ, ನನಗೆ ಕೊಡಿ, ನಿಮ್ಮ ಹತ್ರ ಏನು ಸಾಕ್ಷಿ ಕೊಡಿ, ಆಯಿತು.
ಹಾ ನಿಮ್ ಹಾ
ನಾನು ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಅಥವಾ ಸಾಕ್ಷ್ಯರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಆ ಸಾಕ್ಷ್ಯಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನಿಜವಾದ ಆರೋಪಿ ಶಿಕ್ಷೆ ಕೊಡಿಸೋಂಥ ಪ್ರಯತ್ನ ನಾನು ಮಾಡ್ತೀನಿ.
ಹ್ಮ್ ಓಕೆ. ಹ್ಮ್
ಕೊಡಿ, ನನಗೆ ಕೊಡಿ.
ಹ್ಮ್ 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 ಓಕೆ. ಈಗ ಹ್ಮ್
ಈಗ ನನಗೆ ನೋಡಿ, ನೂರಾರು ಜನ ಬಂದಂಗೆ ಅವ್ರ ಹತ್ರ ಸಾಕ್ಷ್ಯಗಳು ಕೊಟ್ಟು ಮಾಡ್ತಾರೆ, ಅವ್ರ ಪರ ನಾವು ಹೋರಾಟ ಮಾಡಿ ಅವ್ರನ್ನ ನ್ಯಾಯ ಕೊಡಿಸೋ ಪ್ರಯತ್ನ ಮಾಡ್ತೀವಿ.
ಹ್ಮ್ ಮಾಡಿದ್ದೀರ ಮೇಡಮ್, ಮ್ಯಾಕ್ಸಿಮಮ್ ಮಾಡಿದ್ದೀರ ಮೇಡಮ್. ಹಾಂ ಹಾಂ ಕೇಳಿದ್ರ ಅವರಿಗೆ ಸಾಕ್ಷಿಗಳು ಕೊಡಿ ಅಂತ ಕೇಳಿದ್ರ?
ಹಾಗಾಗಿ ಕೊಡಿ ನೀವು. ನಾನು ಕೇಳೋದು, ನೀವು ಮಾಧ್ಯಮದ ಕೊಟ್ಟಿದ ತಕ್ಷಣ ಅಲ್ಲ, ಪತ್ರ ಬರ್ದೇನೆ ಅವ್ರೇನೋ ವಾಪಸ್ ಬಂದಿದೆ, ಪತ್ರಗಳು ಬಂದಿದೆ.
ಯಾರಿಗೆ ಬರ್ದಿದ್ರಿ?
ಅದೇ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣ ಅವ್ರಿಗೆ
ಹಾಂ, ಓಕೆ, ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ನನಗೆ ಕೊಡಿ, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ.
ಕೊಡಿ ಅಂತೇಳಿ ನಾನು ಮಾಧ್ಯಮ ಮೂಲಕ ಬಿಡುಗಡೆ ಮಾಡಿದ್ದೀನಿ, ಉತ್ತರ ಕೊಟ್ಟಿಲ್ಲ ಇವತ್ತರೆಗೂ.
ಹಾಂ ಹ್ಮ್
ಕೊಡಿ.
ಓ
ನಿಮ್ಮ ಮಾಧ್ಯಮ ಮೂಲಕ ಕೇಳ್ತೀನಿ, ಮಹೇಶ್ ಶೆಟ್ಟಿ ತಿಮರೋಡಿಗಾಗಲಿ, ಗಿರೀಶ್ ಮಟ್ಟಣ್ಣವರಾಗಲಿ ಅಥವಾ ಸೌಜನ್ಯ ಪರ ಹೋರಾಟಗಾಗಲಿ, ದಯವಿಟ್ಟು ವೈಯಕ್ತಿಕ ನಿಂದನೆ ಮಾಡೋವಂಥದ್ದು, ಕುಟುಂಬಕ್ಕೆ ನಿಂದನೆ ಮಾಡೋದು ಬಿಡಿ.
ಹ್ಮ್ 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 ಹ್ಮ್
ನಿಮ್ಮದು ಏನು ಸಾಕ್ಷ್ಯ ತಂದು ನನ್ನ ಕೈಲಿ ಕೊಡಿ.
ಹ್ಮ್
ಆ ಸಾಕ್ಷ್ಯದ ಮೇಲೆ, ಅಂದರೆ ಆ ಸಾಕ್ಷ್ಯಗಳು ನಿಜವಾಗಿದ್ದರೆ ನಾನು ನೀವು ಹೇಳೋಂಥ ಆರೋಪಿಗೆ ಶಿಕ್ಷೆ ಕೊಡಿಸ್ಲಿಲ್ಲ ಅಂದರೆ ನೀವು ನನ್ನ ಸ್ನೇಹ ಅಂತ ಕರಿಬೇಡಿ.
ಹ್ಮ್ ಹ್ಮ್ ಈ ಕೆಲಸ ಬಿಟ್ಬಿಡ್ತೀರಾ?
ಅಥವಾ ನೀವಾಗ ಏನು ಮಾತ್ರ ಮಾಡ್ತೀರಾ, ಹಾಂ, ಹೋರಾಟ ನಿಲ್ಲಿಸ್ಬಿಡ್ತೀನಿ ಖಂಡಿತವಾಗ್ಲು.
ಹೋರಾಟ ನಿಲ್ಲಿಸ್ಬಿಡ್ತೀರಾ?
ನಾನು ಸವಾಲು ಹಾಕಿದ್ದೀನಲ್ಲ,
ಹಾಗಾದ್ರೆ ನಿಮ್ಮಲ್ಲಿ ಬಲವಾದ ಸಾಕ್ಷಿಗಳಿವೆ.
ಹಾಂ,
ಇನ್ನೊಂದಷ್ಟು ಏನಿದೆ ನನಗೆ ಕೊಡಿ.
ಕೊಡಿ, ನಿಮ್ಮ ಹತ್ರ ಏನಾದ್ರು ಸಾಕ್ಷಿ ಕೊಡಿ. ನೀವು ಹತ್ರ ಇದೇ ಅದೇ ಅಂತ ಹೇಳ್ತಿರಲ್ವ, ಆ ಸಾಕ್ಷಿಗಳನ್ನು ಕೊಡಿ.
ಹ್ಮ್. ಬೀದಿ ನಿಂತ್ಕೊಂಡು ಕಿರ್ಚಾಡೋದು ಬೇಡ, ಕೋರ್ಟ್ಗೆ ಹೋಗುವ.
ಕಿರ್ಚಾಡಬೇಡಿ, ವೈಯಕ್ತಿಕ ನಿಂದನೆ ಮಾಡಬೇಡಿ, ಕುಟುಂಬದವ್ರನ್ನ ನಿಂದನೆ ಮಾಡಬೇಡಿ.
ಹಾ. ಹ್ಮ್ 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 ಹ್ಮ್
ಸಾಕ್ಷಿ ಇಟ್ಕೊಂಡು ಮಾತಾಡಬೇಕು ಹೊರತು ವೈಯಕ್ತಿಕ ನಿಂದನೆ ಮಾಡಿ ಎದುರಿಸುವಂಥದ್ದಲ್ಲ.
ಹ್ಮ್. ಈಗ ನಿಮ್ಮೊಟ್ಟಿಗೆ ಇವಾಗ ಏನ್ ಸಾಕ್ಷಿಗಳಿದೆಯೋ ಇಷ್ಟು ಪೂರಕವಾಗಿ ನೀವು ಮಾತಾಡದೇ ಆದ್ರೆ ನಾವು ಗೆಲ್ತೀವಿ ಅಂತ ಅಂತ ನಿಮ್ಗೆ ಅನ್ಸ್ಬಿಟ್ಟಿದ್ಯಾ?
ಸರ್, ನನಗೆ ಯಾವುದೇ ಪ್ರಕರಣದಲ್ಲಾಗಲಿ ನಾನು ಸಾಕ್ಷ್ಯಗಳನ್ನು ಇಟ್ಕೊಂಡು ಅದು ಪೂರಕವಾಗಿದೆ, ಈ ಸಾಕ್ಷ್ಯಗಳನ್ನ ಇಟ್ಕೊಂಡು ಆ ಪ್ರಕರಣ ನ್ಯಾಯ ಕೊಡಿಸ್ಬೋದು ಅಂತ ಖಚಿತ ಆದಮೇಲೆ ಅದಕ್ಕೆ ಸಂಬಂಧಪಟ್ಟವ್ರ ಜೊತೆ ಚರ್ಚೆ ಮಾಡಿ ಅವರಿಂದನೂ ಕೂಡ ಅಭಿಪ್ರಾಯ ತಗೊಂಡು ಅವರು ಕೂಡ ನಾನು ಹೇಳ್ತಾರೆ ಸರಿಗಿದೆ ಅಂತ ಅವರು ಹೇಳ್ದಾಗಲೇ ಅಷ್ಟೇ ನಾನು ಮುಂದುವರಿಯುತ್ತದೆ.
ಸೌಜನ್ಯ ಕೇಸ್ನ ಒಂದು ಎಂಡು ಕೊಡ್ತೀವಿ ಅಂತ. ಹ್ಮ್ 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 ಹ್ಮ್
ಸುಮ್ಮನೆ ಏಕಾಕಿ ಯಾರು ಏನೋ ಹೇಳಿದ್ರು ಮಾಡೋಣ ಕಾರಣಕ್ಕೆ ಮಾಡಲ್ಲ. ಅದಕ್ಕೋಸ್ಕರ ಇವತ್ತರೆಗೂ ಇಷ್ಟು ದೊಡ್ಡ ಮಟ್ಟದ ಹೋರಾಟ ಮಾಡಿ ಸೊ ನಾನು ಯಶಸ್ವಿಯಾಗಿರೋಂಥನು.
ಹ್ಮ್ ಹ್ಮ್. ಓಕೆ ಓಕೆ ಪ್ರತಿನಿತ್ಯ ನಾನು ಹೇಳಿದ್ನಲ್ಲ.
ಈಗ ಅವರು ನಾನು ಅದನ್ನೇ ಹೇಳ್ತೀನಿ, 13 ವರ್ಷ ನೀವು ಹೋರಾಟ ಮಾಡ್ತಿರಲ್ಲ, ನೀವು ಕಾನೂನು ಏನು ಮಾಡ್ತಾರೆ ದಾಖಲೆ ಕೊಡಿ.
ಹ್ಮ್
ನೀವು ಯಾಕೆ ಇವತ್ತು ನೋಡಿ, ಪೊಲೀಸವರು ಕ್ರಮ ತಗೊಳ್ಳಿಲ್ಲ ಅಂತಂದರೆ ನ್ಯಾಯ ಇದ್ದೇ ಇದೆ.
ಹ್ಮ್ ಹ್ಮ್
ಆಯ್ತು, ನೀವು ಬರೀ ಪೊಲೀಸವ್ರು ಕ್ರಮ ತಗೊಳ್ಳೋದು ಅವ್ರ ಮೇಲೆ ಆರೋಪ ಮಾಡ್ತಿರಲ್ಲ, ಅವ್ರನ್ನ ಬಿಟ್ಬಿಡಿ.
ಹ್ಮ್ ಹ್ಮ್.
ನಿಮ್ಮ ಏನು ಸಾಕ್ಷಿ ಇದನ್ನ ಕೋರ್ಟ್ಗೆ ಇಟ್ಕೊಂಡು ಆರೋಪ ಶಿಕ್ಷೆ ಕೊಡಿಸೋ ಪ್ರಯತ್ನ ಮಾಡಿ. ಯಾಕೆ ಅದು ಮಾಡ್ತಾಯಿಲ್ಲ ನೀವು? ಈಗ ನಾನು ಮಾಡ್ತಿಲ್ವಾ?
ಓ ಹೌದು, ಅದನ್ನೇ.
ಈಗ ನಾನು ಸಿದ್ದರಾಮಯ್ಯ ವಿರುದ್ಧ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೊಟ್ಟೆ, ಲೋಕಾಯುಕ್ತ ಕೊಟ್ಟೆ, ಯಾರು ಕ್ರಮ ತಗೊಳ್ಳಿಲ್ಲ.
ಹಾ ಹಾ ಹ್ಮ್
ಈಗ ಮಾನ್ಯ ನ್ಯಾಯಾಲಯದ ಮುಖಾಂತರ ನಾನು ಹೋರಾಟ ಮಾಡ್ತೀನಲ್ವ, ನೀವು ಯಾಕೆ ಮಾಡಲ್ಲ?
ಹ್ಮ್. ಕರೆಕ್ಟ್. ಹ್ಮ್ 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 ಹ್ಮ್. ಅದೇ ನಮ್ಗೆ ಏನು 13 ವರ್ಷಗಳಾಯ್ತು, 13 ವರ್ಷ ಇದಕ್ಕೆ ಕೊನೆ ಕಾಣಿಸೋದಕ್ಕೆ ಆಗಲ್ವಾ ಇದು? ಏನ್ ನಮ್ಮ ನಂಗೆ ಅದೇ ಅನ್ಕೊಂಡಿದ್ದೆ.
ಸರ್, ನಾನು ಸಾಧ್ಯವಾದಷ್ಟು ಬೇಗ ಆ ಪ್ರಕರಣಕ್ಕೆ ತಾರ್ಕಿಕ ಅಂತ ಕಾಣಿಸ್ತೀನಿ, ನಿಜವಾದ ಆರೋಪಿಗೆ ಶಿಕ್ಷೆ ಕೊಡ್ಸೇ ಕೊಡ್ತೀನಿ ಸರ್.
ಹಾ. ಹ್ಮ್. ಕಾಣಿಸ್ತೀರಿ, ಬಟ್ ಹಿಂದೆ ಅಂತೂ ಹೋಗಲ್ಲ.
ಖಂಡಿತ ಹಿಂದೆ ಅಂತ ಹೋಗಲ್ಲ. ಈ
ಆದ್ರೆ ನಿಮ್ಮ ಹತ್ರ ಏನೋ ದಾಖಲೆ ಅದಕ್ಕೆ ತಗೊಬನ್ನಿ, ನಾವಿಬ್ರು ಸೇರಿ ಹೋರಾಟ ಮಾಡವ, ಶಿಕ್ಷೆ ಕೊಡ್ಸುವ.
ಸರ್ ಖಂಡಿತ ಕೊಡ್ತೀನಿ.
ಹಾ.
ಆದರೆ ಆಗಲೇ ಸಾಕಷ್ಟು ಸಾಕ್ಷಿಗಳು ಸಂಗ್ರಹ ಮಾಡಿದ್ದೀನಿ, ಮತ್ತಷ್ಟು ಸಾಕ್ಷಿಗಳನ್ನು ಸಂಗ್ರಹ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಇಟ್ಕೊಂಡು ಈಗ ಮಾನ್ಯ ನ್ಯಾಯಾಲಯದ ಮುಖಾಂತರ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಅದ್ರ ಮೂಲಕ ಒಂದು ಆದೇಶವನ್ನು ಮಾಡೋ ಮೂಲಕ ಆ ಪ್ರಕರಣಕ್ಕೊಂದು ಹೊಸ ತೀರ್ವನ್ನು ಕೊಟ್ಟೆ ಕೊಡ್ತೀನಿ.
ಹ್ಮ್ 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 ಹ್ಮ್. ಸೌಜನ್ಯ ಹೋರಾಟ ಅಂದ್ರೆ ದೊಡ್ಡ ದೊಡ್ಡ ಹೋರಾಟಗಾರರು ಅಂತ ಬಿಂಬಿಸಿದ್ರು, ಈಗ ದೊಡ್ಡ ಹೋರಾಟಗಾರರು ಅಂತ ಉಟ್ಕೊಂಡ್ಬಿಟ್ರು ಇವಾಗ. ಸೊ ಆದ್ರೆ ನೀವು ಹೇಳ್ತಿರೋದು ಕೊನೆಗಾಣಿಸ್ಬೇಕಾಗಿದೆ. ನನಗೂ ಒಂದು ಸಾಕ್ಷಿಗಳು ಏನೇ ಕೊಡಿ, ನನ್ನ ಹತ್ರ ಏನಿದೆಯೋ.
ಸರ್, ನೀವು ನೋಡಿ, ಯಾವುದೇ ಒಂದು ಅಪರಾಧ ಪ್ರಕರಣದಲ್ಲಿ ನೀವು ಆರೋಪಿ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಗಳನ್ನು ಸಂಬಂಧಪಟ್ಟ ಪೊಲೀಸರಿಗೆ ನ್ಯಾಯಾಲಯ ಕೊಟ್ಟು ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಹೊರತು ನೀವು ಬರೀ ಪ್ರತಿಭಟನೆ ಅಥವಾ ಭಾಷಣ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡೋವಂಥದ್ದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋವಂಥದ್ದು, ಸುಳ್ಳು ಸುಳ್ಳು ಆರೋಪ ಮಾಡೋವಂಥದ್ದು, ಇದರಿಂದ ನ್ಯಾಯ ಕೊಡಿಸೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಹ್ಮ್ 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 ಹ್ಮ್. ಹ್ಮ್. ಸ್ಟೇಜ್ ಮೇಲೆ ಹೀರೋ ಆಗೋದು. ಹ್ಮ್.
ಇವ್ರು 13 ವರ್ಷ ಮಾಡ್ತಾರೋದು ಇದೆ.
ಓಕೆ. ಹಾ.
ನೋಡಿ, ನನಗೆ ಭಾಳ ನೋವಾಗೋ ಸಂಗತಿ ಏನಂದರೆ, ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರು ಮಾತಾಡೋಂಥ ವಿಡಿಯೋ ನನ್ನ ಹತ್ರ ಇದೆ.
ಹ್ಮ್ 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 ಹ್ಮ್.
ಆ ಕೃತ್ಯ ನಡೆದ ಸ್ಥಳದಲ್ಲಿ ಸಂತೋಷ್ ರಾವ್ ಇದ್ದ ಅಂತೇಳಿ ಅವರೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದು ಈಗ ಆತನಿಗೂ ಆ ಕೇಸು ಸಂಬಂಧ ಅಂತ ವಾದ ಮಾಡ್ತಾರೆ. ಈ ದ್ವಂದ್ವ ನಿಲುವೇ ಆಯ್ತು ನಿಮಗೆ.
ಅದೊಂದು ಅಂದ್ರೆ ಕೇಸ್ ನಡೆದಾಗ ಸಂತೋಷ್ ರಾವು ಅಲ್ಲಿದ್ದ ಅಂತ.
ಅಲ್ಲ, ಆ ಕೃತ್ಯ
ಹಾ, ಆ ಕೃತ್ಯ ನಡೆದಾಗ ರೇಪ್ ಅಂಡ್ ಮರ್ಡರ್ ಆದಾಗ ಹಾ ಸಂತೋಷ್ ಹ್ಮ್
ನಡೆದಾಗ ಅವರೇ ಹೇಳ್ತಾರೆ, ಬರೀ ಸಂತೋಷ ಒಬ್ಬನೇ ಇರಲ್ಲ, ಅವನ ಜೊತೆ 3-4 ಜನ ಇದ್ರು ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ತಾರೆ.
ಹಾ
ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ, ಆ ಕೃತ್ಯ ನಡೀಬೇಕಾದ್ರೆ ಸಂತೋಷ ಅಲ್ಲಿದ್ದ, ಆ ಕೃತ್ಯ ತಡೆಯಕ್ಕೆ ಹೋದಾಗ ಆತನ ಮೇಲೆ ಹಲ್ಲೆ ಆಯಿತು, ಹಾಗಾಗಿ ಅವನ ಮೇಲೆ ಮೈಯಲ್ಲಿ ಗಾಯ ಇದೆ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಅವ್ನು ನಿರಪರಾಧಿ ಅಂದ್ರೆ ಬಿಡುಗಡೆ ಆಯ್ತಲ್ಲ.
ಹಾಂ, ಈಗ ಅದು ಕೋರ್ಟಿಗೆ ಅವ್ರು ಅರ್ಜಿ ಸಲ್ಲಿಸ್ಬೋದು, ಅದಿಲ್ಲ ಸ್ವಾಮಿ ಇವನು ಪ್ರತ್ಯಕ್ಷ ಸಾಕ್ಷಿದಾರ ಅಂತ ಹೇಳ್ಬೋದಾಯ್ತಲ್ಲ.
ಹಾ ಹಾ
ಯಾಕೆ ನೀವು ಕೋರ್ಟ್ಗೆ ಅದನ್ನು ಗಮನಕ್ಕೆ ತಂದಿಲ್ಲ? ಅವ್ನು ಮಂಪರ್ ಪರೀಕ್ಷೆ ಒಳಪಡಿಸಿ ಅಂತ ನೀವು ಯಾಕೆ ಮಾಡಲಿಲ್ಲ? ಸಂತೋಷ ಸ್ವತಃ ನಾನು ಎಲ್ಲ ರೀತಿಯ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡೋಕೆ ಸಿದ್ಧ ಇದ್ದೀನಿ ಅಂತ ಬರ್ಕೊಟ್ನು ಕೂಡ ಯಾಕೆ ಆತ ಮಂಪರ್ ಪರೀಕ್ಷೆ ಒಳಗಾಗದೇ ಇರ್ತೀನಿ ನೀವು ನಡ್ಕೊಂಡ್ರಿ?
ಅಲ್ಲ, ಹೇಳ್ತಾ ಇದ್ದಾರೆ. ಹ್ಮ್ ಹ್ಮ್
ಯಾಕೆ ನೀವು ಸಂತೋಷ ಬಿಡುಗಡೆ ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದೀವಿ ಅಂತ ಹೇಳ್ತೀರಾ?
ಓ, ಅಂದ್ರೆ ಅವನ ಮಂಪರ್ ಪರೀಕ್ಷೆಗೆ ಒಳಪಡಿಸೋದಕ್ಕೆ ಇವರೇ ಒಪ್ತಾ ಇಲ್ಲ, ಬಿಡ್ತಾ ಇಲ್ಲ.
ಇವರೇ ಬಿಟ್ಟೆ, ಇವ್ರು ಬಿಡಲಿಲ್ಲ, ಅವನು ಒಪ್ಕೊಂಡಿದ್ದ ಸರ್.
ಹಾ ಹಾ
ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ ಆತ ಅದಕ್ಕೆ ಒಪ್ಕೊಂಡಿದ್ದ, ಆದರೆ ಇವರ ಅದಕ್ಕೆ ಅವಕಾಶ ಕೊಡಲಿಲ್ಲ ಅಂತ ನನಗೆ ಮಾಹಿತಿ ಇದೆ.
ಹ್ಮ್ ಹ್ಮ್ ಹ್ಮ್.